ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನನ್ನ ಕೆಂಚನಲ್ಲಿ ಕೆಂಚಕರಣ. Hey, come today, I am so happy. Hey, come today to be. Hey, hey, hey. Tick, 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 tick. ಅರೆ tick, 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 tick.
चंद्रमा व्योम जैसे शीश पर धरा है वही गगन का अंत भी वही, समय की धारणाएं सब शिवम पे ही समाप्त है। कोई कण नहीं न जिसमें उनकी छाप हो कि तीनों लोक 10 दिशाओं में वही तो व्याप्त है। समस्त उनकी तर्जनी पे नाच जिनका नाम लेके दुख के सब प्रवाह रुक गए, झुका रहे हैं शीश हम उसी दया निधान जिसके आगे हाथ जोड़ दे।
एक दिन का राजा, चार दिन का बादशाह, एक मार दो टुकड़ा. ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಕಲಾವಿದನಿಗೆ ನಟನಾಗುವ ಆಸೆ. ಆದರೆ ಈ ನನಗೆ ಈ ನಾಟಕದಲ್ಲಿ ಖಳನಾಯಕನಾಗಿ ಮೆರೆಯಬೇಕೆಂಬುದೇ ಆಸೆ. ಶ್ರೀ ಗುರು ಗಂಗಾಧರ್ ಸೆ ದುವಾ ಕರ್ನಾ, ಧಮ್ಕಿ ಮತ್ ದೇನಾ, ದುನಿಯಾ ದುನಿಯಾ ಮೇರಿ ಹೈ. ಅಂದು ಮಹಾಭಾರತ ಕುರುಕ್ಷೇತ್ರದಲ್ಲಿ ನಡೆಯಿತು ಮಣ್ಣಿನ ಕಾಳಗ. ಏಯ್! ರಾಮಾಯಣದ ರಾಮ ರಾವಣರಲ್ಲಿ ನಡೆಯಿತು ಹೆಣ್ಣಿನ ಕಾಳಗ. ಆದರೆ ನನ್ನಿಂದ ನಡೆಯುತ್ತದೆ ಈ ಕಲಿಯುಗದಲ್ಲಿ ಹೆಣ್ಣು ಮಣ್ಣಿನೊಂದಿಗೆ ಅಧಿಕಾರದ ಕಾಳಗ. ಏಯ್! ನನ್ನ ಹೆಸರು ಕೇಳಿದರೆ ಇಡೀ ಊರಿಗೆ ಊರೇ ಗಡಗಡನೆ ನಡಗುತ್ತಿರುವಾಗ ಯಕಚಿತ್ ಒಬ್ಬ ಊರ ವಾಲೀಕಾರ ನನ್ನ ಮಗ ನನಗೆದುರಾಗಿ ಬದುಕುತ್ತಿದ್ದಾನೆಂದರೆ ನಾನಿನ್ನ ವಂಶವನ್ನು ನಿರ್ವಂಶ ಮಾಡದೆ ಬಿಡಲಾರೆ ಮಗನೇ.
ಬೇರಿಲ್ಲದ ಮರದಂತೆ, ನೀರಿಲ್ಲದ ಕೆರೆಯಂತೆ, ತಾಯಿ ಸತ್ತ ಕರುವಿನಂತೆ ನಿಮ್ಮನ್ನು ವಿರಹ ವೇದನೆಗೆ ತಳ್ಳದಿದ್ದರೆ ನಾನೇಕೆ ಹುಟ್ಟಬೇಕು ಮಕ್ಕಳ ಗಂಡಸಾಗಿ ಈ ಭೂಮಿಯ ಮೇಲೆ? ಬಲರಾಮ, ಇಡೀ ಸಭಾಗದದಲ್ಲಿ ನನ್ನ ಕರಿಯಾಣನ್ನು ಅಡ್ಡ ಕೆಡವಿದೆಯಲ್ಲ ಮಗನೇ, ಆ ನಿನ್ನ ಬಾರಿಸಿದ ಗಂಡು ತೊಡೆಯನ್ನು ನಾ ಮುರಿಯದಿದ್ದರೆ ಮೇರಾ ನಾಮ್ ಶಿಕಾರಿ ಬೇಟೆಗಾರ ಸಿದ್ದನಗೌಡನೇ ಅಲ್ಲ. ಲೇ ಕರಿಯಾ, ಕರಿಯಾ,
ಬಂದೇನ? ಅದೇನೆಂದು ಬೇಗ ಹೇಳು.
ಲೇ ಕರಿಯ, ಆ ರಾಮ ಪ್ರವೀಣರಿಗೆ ಬರ್ಲಿಕ್ಕೆ ಹೇಳಿದ್ನಲ್ಲ, ಇನ್ನೂ ಯಾಕೆ ಬರ್ಲಿಲ್ಲ ಅವರು?
ಅವ್ರಿಗೆ ಆನೆ ತರ ಮದ ತುಂಬಿದೇನ? ಅದಕ್ಕೆ ನಾವು ಅಂಕುಶ ತಯಾರಿಸಲೇಬೇಕು. ಅಂದಾಗ ನಿಮ್ಮ ದರ್ಪಕ್ಕೆ ಒಂದು ಬೆಲೆ ಸಿಗುತ್ತೆ.
ನಮಸ್ಕಾರ ಸಿದ್ದನಗೌಡರಿಗೆ.
ಬೆಂಕಿ ಹಾಕುವ ನಿನ್ನ ನಮಸ್ಕಾರಕ್ಕೆ. ಈ ಗೌಡ ಹೇಳಿ ಕಳಿಸಿದರು ಬೇಗ ಬಂದು ಭೇಟಿಯಾಗ ಬರ್ದೆಂಬ ಕಬರಿಲ್ಲವೇ ಮಗಳೇ ನಿನಗೆ?
ಈಗಲಾದರೂ ಬಂದಿದ್ದಾರಲ್ಲ ಗೌಡ್ರಿ, ಅದೇನೆಂದು ತಿಳಿಸಿ ಹೇಳಿ.
ಹಿಂದಾದದ್ದನ್ನೆಲ್ಲ ಮರೆತು ನಿಮ್ಮೊಂದಿಗೆ ಸ್ನೇಹ ಸಹಕಾರ ಬೆಳೆಸಬೇಕೆಂದರೆ ಆ ನಿಮ್ಮ ತಮ್ಮ ಬಲರಾಮ ಕಾಲು ಕೆದರಿ ಜಗಳಕ್ಕೆ ಬರ್ತಾನಲ್ಲ, ಏನಿದೆ ಅವನ ತಲೆಯಲ್ಲಿ ವಿಚಾರ?
ಅದರಲ್ಲಿ ಅಭಿಪ್ರಾಯ ಏನು ಬಂತು ಗೌಡ್ರಿ? ನಾನು ಈಗ ಅವನ ಮಾತು, ನನ್ನ ತಮ್ಮನ ಮಾತು ನೀವೇನು ಹಚ್ಕೊಳ್ಳಬೇಡಿ. ಅವನಿಗೆ ತಿದ್ದಿ ಬುದ್ಧಿ ನಾನು ಹೇಳ್ತೀನಿ.
ಹೇಳಿಕೊಳ್ಳಲಿದ್ದ ಹೋದರೆ ಅಣ್ಣ, ನಮಗೂ ಹೇಳಕ್ ಅವಕಾಶ ಇರಲ್ಲ, ನಿಮಗೂ ಕೇಳಕ್ ಅವಕಾಶ ಇರಲ್ಲ.
ಏ ಕರಿಯ, ಸಮರ ನಡೆದಿದ್ದು ಗೌಡರ ಮತ್ತು ಅಣ್ಣ ಬಲರಾಮನ ಮಧ್ಯೆ. ಅವ್ರು ಏನ್ ಬೇಕಾದ್ರೂ ಹೇಳಿ, ನೀನೊಬ್ಬ ನಡುವೆ ಭಾಗವಹಿಸಿದ್ರೆ ಪರಿಣಾಮ ನಟ್ಟಾಗಿರಲ್ಲ ಅಷ್ಟೇ.
ಅವರ ತಮ್ಮನದ ನಿನ್ನದು ಅದೇ ವಾದವೇ?
ಹೌದು, ನಾವು ಒಂದೇ ರಕ್ತ ಹುಂಚಿಕೊಂಡು ಹುಟ್ಟಿ ಬಂದ ರೈತ ನಾಯಕನ ಮಕ್ಕಳು.
ಏ ಕರಿಯ, ನಾವಿಲ್ಲಿಗೆ ಬಂದದ್ದು ಗೌಡರ ಹೇಳಿಕೆ ಕೇಳೋದಕ್ಕೆ, ಈ ನಿನ್ನ ವಾದವನ್ನಲ್ಲ. ನೀನು ಸುಮ್ಮನಿರೋದೇ ಒಳ್ಳೆಯದು.
ಹೌದ್ಲೇ ಕರಿಯ, ನೀನು ಸುಮ್ಮನಿರುವುದೇ ಒಳ್ಳೆಯದು. ಇವರೆಲ್ಲ ನನಗೆ ಬಹಳ ಬೇಳ ಬೇಕಾದವರು. ಅವನೊಬ್ಬ ನಮ್ಮ ವಿರೋಧಿ ಆದರೆ ಏನಾಯ್ತು? ಇವರಿಲ್ಲವೇ ನಮ್ಮ ಜೊತೆಗೆ?
ಗೌಡ್ರಿ, ನಿಮ್ಮ ಮಾತು ನಿಜವಿದೆ. ನಾವೆಲ್ಲರೂ ನಿಮ್ಮೊಂದಿಗೆ ಇದ್ದೇವೆ. ಅದೇನಂದು ಹೇಳಿರಿ.
ಮುಂದಿನ ವಾರದಲ್ಲಿ ನಡೆದ ಜಿಲ್ಲಾ ಸಹಕಾರಿ ಬ್ಯಾಂಕಿಗೆ ನಾನು ಅಭ್ಯರ್ಥಿ ಇದ್ದೇನೆ. ಎಲ್ಲ ಸಹಕಾರಿ ಅಧ್ಯಕ್ಷರಲ್ಲಿ ವಿನಂತಿ ಕೇಳಿದ್ರೆ, ಆ ನಿಮ್ಮ ತಮ್ಮ ಬಲರಾಮ ಪದೇ ಪದೇ ಕಾಲು ಕೆದರಕ್ಕೆ ಜಗಳಕ್ಕೆ ಬರ್ತಾನೆ. ಅವನಿಗೆ ನೀವು ಸರಿಯಾಗಿ ಬುದ್ಧಿವಾದ ಹೇಳಬೇಕು.
ಗೌಡ್ರಿ, ಅದನ್ನು ನನಗೆ ಬಿಟ್ಬಿಡಿ. ನನ್ನ ತಮ್ಮನಿಗೆ ನಾನು ಈಗಲೇ ಹೋಗಿ ಅವನಿಗೆ ತಿದ್ದಿ ಬುದ್ಧಿ ಹೇಳ್ತೇನೆ.
ನೋಡಿ ಗೌಡ್ರೆ, ನೀವೊಬ್ಬರು ಊರಿನ ನಾಯಕರಾಗಿ ಎಲ್ಲರನ್ನು ಸರಿಸಮವಾಗಿ ನೋಡುವುದು ನಿಮ್ಮ ಧರ್ಮ. ಅದನ್ನು ಬಿಟ್ಟು ಸಣ್ಣ ಹುಡುಗರಿಗೆ ಮೀಸೆ ತಿರೋದು ಸರಿಯಲ್ಲ. ಅದನ್ನು ಮೊದಲು ನೀವು ತಿಳಿದುಕೊಳ್ಳಿ.
ಏ ರಾಮಲಿಂಗ, ಇವನು ನನಗೆ ಬುದ್ಧಿವಾದ ಹೇಳಕ್ಕೆ ಬರ್ತಲ್ಲ, ಏನಿದೆ ಇವನ ತಲೆಯಲ್ಲಿ ವಿಚಾರ?
ಯಾವ ವಿಚಾರವೂ ಇಲ್ಲ ಗೌಡ್ರಿ, ನಿಮ್ಮ ಕೆಲಸ ನೀವು ಮಾಡ್ರಿ. ಇವರೆಲ್ಲ ನಿಮ್ಮ ತಂಟೆಗೆ ಬರ್ದಂತ ನಾನ್ ನೋಡ್ಕೊಳ್ತೀನಿ.
ಅಷ್ಟು ಮಾಡಿದ್ರೆ ನಿನಗೂ ಕ್ಷೇಮ, ನಮಗೂ ಕ್ಷೇಮ.
ಆಯ್ತು ರೈತನರ, ನಾವಿನ್ನು ಬರ್ತೀವಿ.
ಬರಬೇಕು ಬರಬೇಕು ರಾಮಲಿಂಗ, ಬರಬೇಕು. ಹೋಗು ಹೋಗು ರಾಮಲಿಂಗ, ಹೋಗು. ಹೋಗು ರಾಮಲಿಂಗ, ಹೋಗು. ನಿನಗೆಂದು ಅರ್ಥವಾಗಿತ್ತು ಈ ಗೌಡನ ಚಮತ್ಕಾರಿಕೆ. ಶಿಕ್ಷಕರಿಲ್ಲದ ಶಾಲೆ, ಕಟ್ಟಿಗೆ ಇಲ್ಲದ ಒಲೆ, ಹಾಲಿಲ್ಲದ ಮಲೆ, ಸಂಗೀತವಿಲ್ಲದ ಕಲೆ, ಇವು ಯಾವ ಶಿವನು ಇಂಗಿಸಲಿಕ್ಕೆ ಸಾಧ್ಯವಿಲ್ಲವೋ ಅದೇ ರೀತಿ ನೀವೇನೇ ಹೇಳಿ ಹೋದರು ನನಗಂಟಿಕೊಂಡಿರುವ ಚಿತೃಷಿಗಳನ್ನು ಆರಿಸಲಿಕ್ಕೆ ಸಾಧ್ಯವೇ ಇಲ್ಲ ಮಗನೇ. ಎಡೆ ತುಳಿದ ಹಾವಿನಂತೆ ನನ್ನ ನಡೆ ನುಡಿಗೆ ಅಡ್ಡ ಬರುವ ನಿಮ್ಮ ತಮ್ಮಂದಿರನ್ನು ಸಂಬಂಧವಿಲ್ಲದ ಶವ ಮಾಡಿ ನನ್ನ ಹವಾಯಿ ಊರಿನಲ್ಲಿ ಅಂತದೊಂದು ತೋರಿಸದಿದ್ದರೆ ನನ್ನ ಹೆಸರು ಶಿಕಾರಿ ಬೇಟೆಗಾರ ಸಿದ್ದನಗೌಡನೇ ಅಲ್ಲ. ಏಯ್!
ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ. ನೀನೆಷ್ಟೇ ಮದದ ಮದ್ದಾನೆಯಾಗಿ ನನ್ನನ್ನ ಗುದ್ದಿಕೊಳ್ಳುತ್ತೇನೆಂದು ಶಪಥ ಮಾಡಿದರು ನಿನ್ನನ್ನು ಒತ್ತು ಬದುಕುವ ಶಕ್ತಿ ಬಲರಾಮನಲ್ಲಿದೆ.
ನನ್ನಪ್ಪನೇ ಇಲ್ಲದ ನನ್ನ ಮನೆಗೆ ಬಂದು ನನಗೆ ಸಿಟ್ಟಿನಿಂದ ಮಾತಾಡ್ತೀಯ ಬಿಡುವ. ನಿನ್ನ ಸಾವು ಸಮೀಪ ಬಂದಿದೆ ಎಂದು ತಿಳಿದುಕೊಬಿಡು ಮಗನೇ.
ಲೇ ಗೌಡ, ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗಕ್ಕೆ ಕರ್ಕೊಂಡು ಬಂದದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟೇ, ಆದರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ ಅಲ್ಲಿ ಇಲ್ದರು ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ಅಲ್ಲಿ ಇಲ್ದರು ನಿನ್ನ ಊರಿಗೆ ಕರೆಸಿ ನನಗೆ ಆಗ್ಬಿಟ್ಟೆ ಅಲ್ವಾ? ಈಗೇನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಲ್ಲಿ ಗುಡುಗುದ್ರೆ ಉಡುಪಿ, ಮಂಗಳೂರು ಹಾರ್ಬರ್ ನಡುಗೋಗುತ್ತೆ. ಕೈ ಎತ್ತಿ ತಟ್ಟ ಅಂದ್ರೆ ರಿಯಲ್ ಎಸ್ಟೇಟ್ ತೆಗರೋಗುತ್ತೆ. ಇದು ಆರುಮುಖ ಕೋಟೆ ಕಣೋ ಅಂತ ಸಾವನ್ನೇ ಬೆನ್ನಿಗಟ್ಟಿಕೊಂಡು ಬದುಕುತ್ತಿರುವ ಗಂಡು ನಾನಿದ್ದೇನೆ.
ನಾನೇ ಗಂಡೆಂದು ಮೆರೆವ ನಿನ್ನಂತ ಚೀಲ್ಯಾಗಳನ್ನು ಎಂದೂ ಬದುಕಲು ಬಿಟ್ಟಿಲ್ಲ ಈ ಗೌಡರ ವಂಶದ ದಣಿಗಳು.
ನೀವು ಬಿಟ್ಟರು ನಾ ಬಿಟ್ಟಿಲ್ಲ ಇವರ ಗೆಳೆಯರನ್ನು.
ಲೇ ಕರಿಯ, ನಾನ್ ಯಾರು ಗೊತ್ತಾ? ಸಿಕ್ಕಂತೆ ಕುರಿ ಹಾಲು ಕುಡಿದು ಮೇರು ಪರ್ವತದಂತೆ ಬೆಳೆದು ನಿಂತ ಕೆರಳಿದ ಗಂಡು ಸಿಂಹ. ಪುಂಡ ನಾನೆಂದು ನನ್ನ ತಂಟೆಗೆ ಬಂದರೆ ನಿಮ್ಮ ಪಾಲಿಗೆ ಕಾಲು ಕೆದರಿದ ಹುಲಿಯಾಗಿ ನಿಮ್ಮನ್ನೆಲ್ಲ ತಿಂದು ತೇಗುವ ಭಕ್ಷಕನಿದ್ದೇನೆ. ಲೇ ಗೌಡ, ನೀನು ಗಂಡಸೇ ಆಗಿದ್ರೆ, ನೀನು ನಿಮ್ಮಪ್ಪನ ಮಗನೇ ಆಗಿದ್ದರೆ, ಯುದ್ಧ ಮಾಡ್ಬೇಕು ಅನ್ನೋ ಆಸೆ ಇದ್ರೆ ಯುದ್ಧನೇ ಮಾಡೋಣ ಬಾ.
ಲೋ ಚುಟು, ನೀ ಬಾ ಅಂದ್ರೆ ಬರ್ತೀನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೆಂಗ್ ಬರ್ತೀಯ ನೋಡೋಣ ಅಂದ್ರೆ ನಿಮ್ಮಮ್ಮ ನಾನಾಗ ಬಂದೇ ಬರ್ತೀನಿ ಮಕ್ಕಳೇ. ರೆಕ್ಕೆ ಬಲಿತ ಹಕ್ಕಿಯಾಗಿ ನಿನ್ನನ್ನು ಹಾರಾಡ್ಲಿಕ್ಕೆ ಬಿಟ್ಟಿದ್ದು ನನ್ನದೇ ತಪ್ಪಾಯ್ತು.
ಗೌಡ, ಬರ್ತಾ ಇದ್ದೀನಿ.
ಹೋಗು ಮಗನೇ ಹೋಗು. ಕರಿಯ ಕಾಳಿಂಗನಲ್ಲಿ
ಮಾಡಿಯಲ್ಲಿ ಇದ್ದಾನೆ.
ಅಲ್ಲಿ ಯಾಕ ಬುದ್ಧಿ ಕೊಡ್ತೀವೋ ಸ್ನೇಹಿತ? ಸಹನೆಗೆ ಅವಕಾಶ ಕೊಟ್ಟರೆ ನಮ್ಮ ಸಾಮರ್ಥ್ಯಕ್ಕೆ ಅವಕಾಶ ಕೊಟ್ಟಂತೆ. ಈಗ ನಮ್ಮ ಸಾಮರ್ಥ್ಯ ಹೆಚ್ಚಿಸಿಕೊಂಡು ಅವನನ್ನು ಹೇಗೆ, ಎಲ್ಲಿ, ಯಾವಾಗ ಹೊಡೆಯಬೇಕೆಂದು ಯೋಚಿಸಬೇಕು. ಅದನ್ನು ಬಿಟ್ಟು ಹುಲಿ ನಾನೆಂದು ಆರ್ಭಟಿಸ್ತಾ ಹೋದರೆ ಹುಲಿಯಾಗಬಹುದೇ? ಖಂಡಿತ ಸಾಧ್ಯವಿಲ್ಲ. ಈ ಕಾಳಿಂಗ ಸರ್ಪ ಒಂದು ಸಲ ಯೋಚನೆ ಮಾಡಿ ಹೆಡೆ ಎತ್ತಿ ಕಚ್ಚಿದರೆ ಹತ್ತಾರು ವೀರ ಪುರುಷರನ್ನು ಒಂದೇ ಸಲಕ್ಕೆ ಕಚ್ಚಿ ಬಿಡ್ತಾನೆ. ಆವಾಗ ಆ ಬಲರಾಮನಿಗೆ ತಿಳಿಯುತ್ತದೆ ಈ ಕಾಳಿಂಗನ ವಿಷ ಜ್ವಾಲೆ ಎಂತದ್ದು ಎಂದು.
ನನ್ನ ಎದುರಿಸ್ತಾ?
ಹೌದು ಕಾಳಿಂಗ, ನಿನ್ನ ಮಾತಿನಲ್ಲಿ ಅರ್ಥವಿದೆ. ನಾವೀಗ ಬ್ರಹ್ಮ ವಿಷ್ಣು ಮಹೇಶ್ವರರಂತೆ ಒಟ್ಟಿಗೆ ಇರಲೇಬೇಕು.
ಅಣ್ಣ, ಅಂದಾಗ ಈ ಸೃಷ್ಟಿ ನಮ್ಮ ಮುಷ್ಟಿಯಲ್ಲಿ ಇರುತ್ತೆ.
ಅತಿ ಮೌನಂ ಪುರುಷ ಲಕ್ಷಣಂ. ಬಗಳೋ ನಾಯಿ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಬಗಳೋದಿಲ್ಲ.
ಸಂತೋಷ ಕಾಳಿಂಗ, ಸಂತೋಷ. ನಿನ್ನ ಮಾತಿನಲ್ಲಿ ಅರ್ಥವಿದೆ. ಬ್ರಹ್ಮ ವಿಷ್ಣು ಮಹೇಶ್ವರರಂತೆ ನಾವೀಗ ಒಟ್ಟಿಗೆ ಇರಲೇಬೇಕು.
Down, no down, I am down. ಒಳಗೆ ಹೋಗೋಣ.
ಲೇ ಕ್ಯಾಡ್ಬರೀಸ್, ಆಣೆ ನಡೆದಿದ್ದೆ ದಾರಿ ಬರ್ತಾ ಇದ್ದೀನಿ. ತಾಕತ್ತಿದ್ರೆ ಕಟ್ಟ ಮಗನೇ ನೋಡೋಣ.
ರಾಜಕೀಯ ಮಾಡಬೇಕಾದ್ರೆ ಹಣ ಇರಬೇಕು, ರಾಜಕೀಯಲ್ಲಿ ಮೆರಿಬೇಕಾದ್ರೆ ಜನ ಇರಬೇಕು. ಈ ರೌಡಿ ಕರ್ಯಾನಂಗ್ ಮರಿಬೇಕಾದ್ರೆ ಮೀಟರ್ ಇರ್ಬೇಕು.